ನೀನೇ ಇದೆಯಲ್ಲೋ ದೇವ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಯಾರು ಹಾಕೋತಾರೆ ಅಂತಂದ್ರೆ ಇಲ್ಲಿ ಬಸವಣ್ಣ ಬರೆದಿರ್ತಕ್ಕಂತಹ ವಚನ. ಇಲ್ಲಿ ನನಗೆ ಕೊಟ್ಟಿರ್ತಕ್ಕಂತಹ ಸಾಲು, ಎತ್ತ ನೋಡಿದಡತ್ತತ್ತ ನೀನೇ ದೇವ. ಇಲ್ಲಿ ನಾವೆಲ್ಲ ಈಗ ಪ್ರಪಂಚವನ್ನ ನೋಡ್ತಾ ಇದ್ದೀವಿ. ಪ್ರಪಂಚ ನೋಡಿದಾಗ ನಮಗೆ ಕಂಡು ಬರ್ತಕ್ಕಂಥ, ಉದಾಹರಣೆಗೆ ಕಣ್ಣು ತೆರೆದು ನೋಡಿದ್ರೆ ಸಾಕು, ಬೆಳಕು ನಮ್ಮ ಕಣ್ಣಿಗೆ ಬೀಳುತ್ತೆ. ಬೆಳಕು ನಮ್ಮ ಕಣ್ಣಿಗೆ ಕಾಣುತ್ತೆ ಅಂತಂದ್ರೆ ಈ ಬೆಳಕನ್ನು ಯಾರು ಕೊಟ್ಟಿರಬಹುದು? ಉದಾಹರಣೆಗೆ ನಮ್ಮ ಮನೆಯಲ್ಲಿ ಒಂದು ಲೈಟ್ ಹಾಕ್ತೀವಿ ಅಂತಂದ್ರೆ ಆ ಬಟನ್ ಹಾಕ್ತಕ್ಕಂಥ ಯಜಮಾನ್ ಇರಬೇಕು, ಅಲ್ಲಿ ವಿದ್ಯುತ್ ಪ್ರವಹಿಸ್ತಿರ್ಬೇಕು, ಅಲ್ಲಿ ಬಲ್ಬ್ ಇರಬೇಕು, ಎಲ್ಲ ಇದ್ದಾಗ ಮಾತ್ರ ಮನೆಯಲ್ಲಿ ಬೆಳಕು ಬೀಳುತ್ತೆ. ಹಂಗ ಈ ಇಡೀ ಪ್ರಪಂಚಕ್ಕೆ ಒಬ್ಬ ಬೆಳಕು ಹಾಕಿದವನು ಇರ್ಲಿಕ್ಕೆ ಬೇಕಲ್ಲ. ಅದು ಇಂಥ ಬೆಳಕು ಎಲ್ಲೋ ಹಾಕಿರ್ತಕ್ಕಂಥ ಒಂದು ಲೈಟು ಅಥವಾ ಬಲ್ಬು ಅಥವಾ ಬೆಳಕು ಇಡೀ ಪ್ರಪಂಚವನ್ನು ಇಷ್ಟು ಸುಂದರವಾಗಿ ಬೆಳಗ್ತಾ ಇದೆ. ಅದು ಹೆಂಗ್ ಬೆಳಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ ನಾವು ಹೊರಗಡೆ ಹೋಗಿ ನಿಂದಿರುವಂತ ಅವಶ್ಯಕತೆನೇ ಇಲ್ಲ, ಇಲ್ಲೆಲ್ಲ ಬೆಳಕಿದೆ. ಬಹುಶಃ ಎಷ್ಟು ಲೈಟ್ ಹಾಕಿದ್ರೆ ಇಂಥ ಬೆಳಕು ನಮ್ಗೆ ಸಿಗ್ಬೋದು. ಹೊರಗಡೆ ಬಾಹ್ಯವಾಗಿ ನೋಡಿದಾಗ ಎತ್ತರ ನೋಡ್ರಿ, ನೀವು ಯಾವ ಕಡೆ ನೋಡ್ರಿ. ಉದಾಹರಣೆಗೆ ನಮಗ ಗಾಳಿ ಬಂದು ಮೈ ಸ್ಪರ್ಶಿಸಿ ಹೋಗ್ತದೆ, ಮುಂದೆ ಸ್ಪರ್ಶಿಸ್ತಾ ಇದೆ, ನಮ್ ಗಾಳಿ ಬಂದು ಮುಟ್ಟಿ ಹೋಗ್ತಾ ಇದೆ ಮುಂದೆ. ಎಷ್ಟು ಫ್ಯಾನ್ ಹಾಕಿದ್ರೆ ಎಷ್ಟು ಗಾಳಿ ಬರ್ಬೋದು ಅಂತ ಮನೆ ಒಳಗೆ. ಅಂದ್ರ ಒಬ್ಬ ಯಜಮಾನ್ ಇರ್ಲಿಕ್ಕೆ ಬೇಕಲ್ಲ. ಒಂದು ನೀರು ನದಿ ಒಳಗ ಹರಿದು ಹರಿದು ಓಡ್ತಾ ಇದೆ, ಓಡ್ತಾ ಇದೆ, ಎಲ್ಲಿಗೆ ಓಡ್ತಾ ಇದೆ ಅದಕ್ಕೆ ಗೊತ್ತು. ಎಲ್ಲಿ ತಗ್ಗಿದೆ ಆ ದಿಕ್ಕಿನ ಕಡೆಗೆ ಹರಿದು ಹೋಗ್ತಾ ಇದೆ, ನಡೀತಾ ಇದೆ, ಓಡ್ತಾ ಇದೆ, ಚಲಿಸ್ತಾ ಇದೆ. ಆ ಚಲನೆ ಹಿಂದೆ ಒಂದು ಶಕ್ತಿ ಇರಬೇಕಲ್ಲ. ನೀವು ಏನಾರ ನೋಡ್ರಿ, ಉದಾಹರಣೆಗೆ ಈ ಗಿಡ ಮರಗಳನ್ನ ತಗೋರಿ. ಈ ಗಿಡ ಮರಗಳನ್ನ ತಗೊಂಡಾಗ ಈ ಗಿಡಕ್ಕೆ ಹಸಿರು ಎಲ್ಲಿಂದ ಬಂದಿರಬಹುದು ಬಹುಶಃ. ಅದಕ್ಕೆ DVC ಬಹಳ ಚಂದ ಹೇಳ್ತಾನೆ, ಗಿಡಕ್ಕೆ ಹಸಿರೆಲ್ಲಿ ಹೋಗುವ, ಗಿಡಕ್ಕೆ ಹಸಿರು ಎಲ್ಲಿಂದ ಬಂತು ಅಂತ ಕೇಳ್ತಾನೆ. ಬೇರಿನದೆ, ಕಾಂಡನದೆ, ಕಾಂಡದೆ, ದಿನಪನದೆ ಅಂದ್ರೆ ಸೂರ್ಯಂದೋ, ಚಂದ್ರನದೆ, ನೀರಿನದೆ, ನಿನದೆ ಅಂತ. ನೀರ್ ಕೊಟ್ಟಿ ಅದಕ್ಕಂತ ಕೇಳ್ತಾನೆ ಹಸಿರು ಬಣ್ಣವ. ನೀರ್ ಕೊಟ್ಟಿದ್ದನು, ಗಾಳಿ ಕೊಟ್ಟಿದ್ದನು, ಚಂದ್ರ ಕೊಟ್ಟನು, ಸೂರ್ಯ ಕೊಟ್ಟನು, ಅಥವಾ ಕಾಂಡದಿಂದ ಬಂತು, ಎಲ್ಲಿಂದ ಬಂತು ಅದು ಹಸಿರು ಅಂತ ಕೇಳ್ತಾನೆ. ಮುಂದುವರೆದು ಹೇಳ್ತಾನೆ, ತಳತಳಿಸುವ ನಿನ್ನ ಕಣ್ಣಿನ ಪುಣ್ಯವು ನೋಡುವ, ನಿನ್ನ ಕಣ್ಣಿನ ಪುಣ್ಯ ಐತಿ ಅದನ್ನು ನೋಡುವ, ನಿನ್ನ ಕಣ್ಣಿನ ಪುಣ್ಯ ಇದೆ, ಈ ಕಣ್ಣು ತೆರೆದು ಆ ಹಸಿರನ್ನು ನೋಡು ಅಂತ ಹೇಳ್ತಾನೆ. ಬರೀ ಹಸಿರು ಒಂದೇ ಅಲ್ಲ, ಆ ಹಸಿರು ಗಿಡದೊಳಗೆ ಒಂದು ಕೆಂಪು ಹೂವು ಅರಳಿದಿರುತ್ತೆ, ಆ ಹೂವಿಗೆ ಕೆಂಪು ಬಣ್ಣ ಎಲ್ಲಿಂದ ಬಂದಿರಬಹುದು? ಎಲ್ಲವೂ ಅಚ್ಚರಿ. ನಾವು ಕಣ್ಣು ತೆರೆದ್ರೆ ಸಾಕು, ಕಣ್ಣು ಬಿಚ್ಚರೆ ಸಾಕು, ಕಣ್ಣು ಬಿಟ್ಟರೆ ಸಾಕು, ಎಲ್ಲವೂ ನಮ್ಮ ಕಣ್ಣಿಗೆ ಕಾಣತಕ್ಕಂಥದ್ದು, ಎಲ್ಲವೂ ಭಗವಂತ. ಅದಕ್ಕ ಒಂದು ದೃಷ್ಟಿಯೊಳಗೆ ಹೀಗಾದ್ರೆ ಇಂಥ ದೃಷ್ಟಿ ಕೊಟ್ಟವನು ಯಾರಿರ್ಬಹುದು?
ಆ ಹೂವನ್ನ ಪ್ರಪಂಚ ನೋಡ್ತಕ್ಕಂಥ ದೃಷ್ಟಿ ಬೇರೆ, ನಾವು ನೀವುಗಳು ನೋಡ್ತಕ್ಕಂಥ ದೃಷ್ಟಿ ಬೇರೆ. ಆ ದೃಷ್ಟಿಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಸದ್ಗುರು. ಅಂದ್ರೆ ಆ ಗಿಡ ನೋಡಿದಾಗ ನಮಗೆ ಗಿಡದ ಹಸಿರು ಬಣ್ಣ ನೆನಪು ಬರೋದಿಲ್ಲ, ಆ ಗುರು ಹೇಳಿರ್ತಕ್ಕಂಥ ಮಾತುಗಳು ಅಡ್ಡ ಬರ್ತವೆ. ಈ ಬೆಳಕನ್ನು ನೋಡಿದಾಗ ನಮ್ಮ ಗುರು ಬಂದು ನಿಲ್ತಾನೆ. ಈ ನೀರನ್ನು ನೋಡಿದಾಗ, ನೀರು ಚಲಿಸುವುದನ್ನು ನೋಡಿದಾಗ ನಮ್ಮ ಗುರು ಹೇಳಿರ್ತಕ್ಕಂಥ ವ್ಯಾಖ್ಯೆಗಳು ಬಂದು ನಿಲ್ತವೆ. ಈ ಮಾತನಾಡತಕ್ಕಂಥ ಮಾತನ್ನು ನೋಡಿದಾಗ ಈ ಶಬ್ದ ಎಲ್ಲಿಂದ ಬಂತು? ಈ ಬಯಲಿನಿಂದ. ಬಯಲಿದ್ದಾಗ ಮಾತ್ರ ಶಬ್ದ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಇಲ್ಲಿ ಗುರು ಬಂದು ನಿಲ್ತಾನೆ, ಇಬ್ಬರು ಕಾಣ್ತಾರೆ. ಒಂದು ಹೊರಗಡೆ ನೋಡಿದ್ರೆ ದೇವ ಕಾಣ್ತಾನೆ, ಅಂತರಂಗದಲ್ಲಿ ನೋಡಿದಾಗ ನಮಗೆ ಗುರು ಕಾಣ್ತಾನೆ. ಅಂದ್ರೆ ಇಲ್ಲಿ ಹೇಗಿದೆಪ್ಪ ಅಂತಂದ್ರೆ, ಕಣ್ಣು ಬಿಟ್ರೆ ಸಾಕು ಭಗವಂತ ಇದ್ದಾನೆ. ಎಲ್ಲಿದ್ದಾನೆ ಭಗವಂತ? ಅಪ್ಪ ಪದೇ ಪದೇ ಹೇಳ್ತಿರ್ತಾನೆ. ಈಗಲೂ ಕೂಡ ಅದೇ ಹೇಳುದು, ಒಂದು ಬಾಗಿಲು ದಾಟಿದ್ರೆ ಸಾಕು ಸ್ವರ್ಗಕ್ಕೆ ಹೋಗ್ತೀವಿ. ಆ ಬಾಗಿಲ ಹಿಂದೆ ಹೆಂಗ್ ನಿಂತು ಬಿಟ್ಟಿದ್ದೀಪ್ಪ ಅಂತಂದ್ರೆ 100 ಪಾಶಗಳು ಹಿಡಿದು ನಿಲ್ಸವ. ಹಂಗ ನಮಗೆ ಈ ಪ್ರಪಂಚದ ಪಾಶಗಳೆಲ್ಲ ಕಟ್ಟಿ ಹಿಂದೆ ನಿಂದ್ರಿಸ್ಬಿಟ್ಟಿದ್ದಾವೆ. ಶಕ್ತಿ ಇಲ್ಲ, ಮುಂದಕ್ಕೆ ಹೋಗ್ಬೇಕಾದ್ರೆ ಶಕ್ತಿ ಇಲ್ಲ. ಶಕ್ತಿ ಯಾಕಿಲ್ಲ ಅಂತಂದ್ರೆ ಹರಿತಕ್ಕಂತಹ ಆ ಪಾಶಗಳನ್ನ ಕತ್ತರಿಸ್ತಕ್ಕಂತಹ ಜ್ಞಾನ ಇಲ್ಲ. ಪಾಶಗಳನ್ನ ಕತ್ತರಿಸುವಂತಹ ಜ್ಞಾನ ಕೊಡ್ತಕ್ಕಂಥವ್ರು ಯಾರು? ನಮ್ಮ ಅರಿವಿನ ಸದ್ಗುರು. ಆ ಅರಿವಿನ ಸದ್ಗುರು ಜ್ಞಾನ ಕೊಟ್ಟಾಗ ಮಾತ್ರ, ಆ ಜ್ಞಾನದ ಬೆಳಕಿನಿಂದ ಮಾತ್ರ, ಆ ದೀಪದಿಂದ ಮಾತ್ರ, ಆ ಒಂದು ಬೆಂಕಿಯಿಂದ ಮಾತ್ರ ಆ ಪಾಶಗಳನ್ನ ಕತ್ತರಿಸಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಕತ್ತರಿಸ್ತಕ್ಕಂತಹ ಶಕ್ತಿ ಅಂದ್ರೆ, ಈಗ ನನಗೆ ಈ ವಚನ ಹಾಕಿದ ತಕ್ಷಣನೇ ಮಾತಾಡ್ಬಿಡ್ತೀನಿ, ಪ್ರಿಪೇರ್ನೇ ಬೇಕಾಗಿಲ್ಲ ಅನ್ನುವಂಥ ಭಾವ ಬಂದ್ಬಿಡ್ತು. ಹೆಂಗ್ ಬಂತು? ಬಹುಶಃ ಅಪ್ಪ ಅವತ್ತು ಹಾಕಿರ್ತಕ್ಕಂಥ ವಚನವನ್ನು ನಾನು ನೋಡಿರೋದು ಇವತ್ತೇ. ಮತ್ತೆ ಅದನ್ನ ಯಾಕೆ ಧೈರ್ಯ ಬಂತು ಅಂತಂದ್ರೆ, ಅಪ್ಪ ಸಾಕಷ್ಟು ವಿಷಯಗಳನ್ನ, ಅದರ ಜ್ಞಾನದ ಒಂದು ಬೀಜಗಳನ್ನ ಬಿತ್ತಿದ್ದ. ಆ ಬಿತ್ತಿರ್ತಕ್ಕಂಥ ಬೀಜಗಳು ಅಲ್ಲಿ ಮೊಳಕೆ ಹೊಡಿತಾವ ಅಂತ ಕಾಯ್ಕೊ. ಬಹುಶಃ ಜೋಳದ ಕಾಳು ಎಲ್ಲೋ ಫ್ಯಾಕ್ಟರಿಯಲ್ಲಿ ತಯಾರಾಗಲ್ಲ. ಹೇಳ್ತಾನೆ ಅಂತ, ನಾವು ಉಣ್ಣುವಂತ ಅನ್ನಗಳು, ಅಕ್ಕಿ ಕಾಳು ಯಾವುದೋ ಫ್ಯಾಕ್ಟರಿಯಲ್ಲಿ ತಯಾರಾಗಲ್ಲ, ಅದು ಭೂಮಿಯಲ್ಲೇ ಬಿತ್ತಿ ಬೆಳಿಬೇಕು. ಅದಕ್ಕೆ ಹೇಳ್ತಾನೆ, ನಾವು ಉಣ್ಣುವ ಅನ್ನಗಳು, ನಾವು ಕುಡಿಯುವ ಉದಕಗಳು. ಉದಕ ಅಂದ್ರೆ ನೀರು, ನಾವು ಕುಡಿತಕ್ಕಂತಹ ಜಲ, ನಾವು ಉಣ್ಣುವಂತಹ ಅನ್ನ. ಹೇಳ್ತಾನೆ, ನಾವು ಉಣ್ಣುವ ಅನ್ನಗಳು, ನಾವು ಕುಡಿಯುವ ಉದಕಗಳು, ನಾವು ಉಸಿರುವ ಎಲ್ಲರುಗಳು. ಎಲ್ಲರೂ ಅಂದ್ರೆ ಗಾಳಿ, ನಾವು ಉಸಿರಾಡ್ತಕ್ಕಂತಹ ಈ ಗಾಳಿ. ನಾವೆಲ್ಲ ಹೇಳ್ತೀವಿ, ಈ ಗಾಳಿ ಎಷ್ಟು ನಮ್ಗೆ ಸಂಪತ್ತಪ್ಪ ಅಂತ ಹೇಳಿದ್ರೆ, ನೀ ಏನೆಲ್ಲ ಕೊಡ್ತೀವಿ ಅಂದ್ರೂ ಕೂಡ ಶುದ್ಧವಾದಂತಹ ಗಾಳಿ ಸಿಗೋದಿಲ್ಲ. ಉದಾಹರಣೆಗೆ ಡೆಲ್ಲಿ ಒಳಗ ಒಂದು ವರ್ಷದಲ್ಲಿ ಸುಮಾರು 2 ರಿಂದ 3 ತಿಂಗಳ ಕಾಲ ಶಾಲೆಗಳನ್ನ ಬಂದ್ ಮಾಡ್ತಾರೆ. ಯಾಕೆ ಬಂದ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಶುದ್ಧ ವಾತಾವರಣ ಸಿಗುದಿಲ್ಲ ಅಂತ ಹೇಳಿ. ಬಹುಶಃ ಒಂದು ಮಗು, 12 ವರ್ಷದ ಒಳಗಿನ ಮಗು ಸತತ 24 ಗಂಟೆಗಳ ಕಾಲ ಹೊರಗಿನ ಉಸಿರಾಟವನ್ನು ಉಸಿರಾಡಿತು ಅಂತಂದ್ರೆ 24 ಗಂಟೆಯಲ್ಲಿ ಕ್ಯಾನ್ಸರ್ ಹುಟ್ಟುತ್ತೆ ಆ ಮಗುವಿಗೆ. ಅಷ್ಟು ವಿಷಾನಿಲ ಸಿಗುತ್ತೆ. ಅಂದ್ರೆ ಶುದ್ಧವಾದಂತಹ ಗಾಳಿಯ ಮಹತ್ವ ಎಲ್ಲಿ ಗೊತ್ತಾಗ್ತೈತಿ ನಮಗಂತಂದ್ರೆ, ಇಲ್ಲಿ ಶುದ್ಧವಾದಂತಹ ವಾತಾವರಣದಾಗಿದ್ದಾಗ ಗೊತ್ತಾಗೋದಿಲ್ಲ. ಅದು ಸ್ವಲ್ಪ ಹಂತ ವಾತಾವರಣಕ್ಕೆ ಹೋಗಿ ಬಿದ್ದಾಗ ಈ ಗಾಳಿಯ ಬೆಲೆ ಗೊತ್ತಾಗ್ತದೆ. ಕೋಟಿಗಟ್ಟಲೆ ದುಡ್ಡು ಇರ್ತೈತಿ, ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಆದ್ರೆ ಇದು ಕೊಂಡ್ಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ವಸ್ತು. ಗಾಳಿ, ನೀರು, ಈ ಮಣ್ಣು, ಈ ಒಳ್ಳೆ ಒಂದು ಶುದ್ಧವಾದಂತಹ ಮಣ್ಣು, ಆಮೇಲೆ ಈ ಬಯಲು, ಯಾವುದನ್ನು ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಇದನ್ನ ಯಾವುದನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾನೆ DVG, ನಾವು ಉಣ್ಣುವ ಅನ್ನಗಳು, ನಾವು ಕುಡಿಯುವ ಉದಕಗಳು, ನಾವು ಉಸಿರುವ ಎಲ್ಲರುಗಳು, ನಾವು ಉಡುವ ವಸ್ತ್ರ, ಮೈ ಮೇಲೆ ತೊಟ್ಟಿರತಕ್ಕಂತಹ ಬಟ್ಟೆ, ಇವೆಲ್ಲ ಹೇಳ್ತಾನೆ ಭೂವ್ಯೋಮ ಯಂತ್ರ ಸಂಘದ ಉತ್ಪನ್ನಗಳು. ಭೂಮಿ ಮತ್ತು ವ್ಯೋಮ, ವ್ಯೋಮ ಅಂದ್ರೆ ಆಕಾಶ, ಭೂಮಿ ಮತ್ತು ಆಕಾಶದಿಂದ ತಯಾರಿಸಿದ ಯಂತ್ರದ ಸಂಘಗಳ ಉತ್ಪನ್ನಗಳು. ಒಂದು ಸಂಘ ಐತೆ ಅಂತ. ಸಂಘ ಹೆಂಗೈತಿ? ಈ ಗಾಳಿ, ನೀರು, ಮಣ್ಣು, ಆಕಾಶ ಎಲ್ಲವೂ, ಬೆಂಕಿ ಎಲ್ಲವೂ ಕೂಡಿ ಒಂದು ಸಂಘ ಐತೆ ಅಂತ. ಈ ಸಂಘದೊಳಗೆ ಒಂದು ಯಂತ್ರ ತಯಾರು ಮಾಡ್ಯಾನ ಭಗವಂತ. ಭೂವ್ಯೋಮ ಯಂತ್ರ ಸಂಘದ ಉತ್ಪನ್ನಗಳು. ಮುಂದುವರೆದು ಹೇಳ್ತಾನೆ, ಜೀವವೆರಡರ ಶಿಶು ಅಂತ. ಈ ಜೀವ ಇವೆರಡರ ಶಿಶು ಅಂತ, ಇದು ಮಗು ಅಂತ ಹೇಳ್ತಾನೆ. ಈ ಮಗುವನ್ನು ಕಾಪಾಡತಕ್ಕಂತಹ ಜವಾಬ್ದಾರಿ ಆ ಶಿವನು. ಅದಕ್ಕಾಗಿ ಈ ಪ್ರಕೃತಿಯನ್ನು ನಿರ್ಮಾಣ ಮಾಡಿದ. ಈ ಪ್ರಕೃತಿಯಲ್ಲಿ ಸುಮಾರು 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಂತಹ ಮನುಷ್ಯ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಇವನಿಗೆ ಬುದ್ಧಿ ಇದೆ, ವಿವೇಚನೆ ಇದೆ, ಇವೆಲ್ಲವನ್ನ ವಿವೇಚಿಸುವಂತ ಶಕ್ತಿ ಇದೆ. ಇವೆಲ್ಲ ವಿವೇಚನೆಯನ್ನ ನೋಡಬೇಕಾಗಿದೆ. ನಾವೆಲ್ಲ ಹೇಗ್ ನೋಡ್ತಾ ಇದ್ದೀವಪ್ಪ ಅಂತ ಹೇಳಿದ್ರೆ, ಜನಸಾಮಾನ್ಯರ ರೀತಿ ನಾವೆಲ್ಲ ಇವುಗಳನ್ನ ಕಾಣ್ತಾ ಇದ್ದೀವಿ, ಇವುಗಳಿಗೆ ಬೆಲೆ ಕೊಡ್ತಾ ಇಲ್ಲ. ಗುರುವಿನ ವಾಣಿ ಕಿವಿಯಲ್ಲಿ ಬಿದ್ದಾಗ ಇದು ಹೆಂಗಾಗ್ತದಪ್ಪ ಅಂತ ಹೇಳಿದ್ರೆ, ಪಾಲು ನೀರ ಭೇದದಲ್ಲಿ, ಅಂದ್ರೆ ಹಾಲು ಮತ್ತು ನೀರಿನ ಭೇದವನ್ನು ಯಾರು ಅರಿತಾರೆ ಅಂತಂದ್ರೆ ಹಂಸ ಪಕ್ಷಿ ಅರಿತಾರೆ ಹಾಲು ಮತ್ತು ನೀರಿನ ಭೇದವನ್ನ. ಉದಾಹರಣೆಗೆ ಒಂದು ಗ್ಲಾಸ್ನೊಳಗ ಅರ್ಧ ಹಾಲು ಸ್ವಲ್ಪ ನೀರು ಹಾಕಿದ್ರೆ ಹಂಸ ಪಕ್ಷಿ ನೀರನ್ನು ಅಷ್ಟೇ ಕುಡಿದು ಹಾಲನ್ನು ಬಿಟ್ಬಿಡ್ತದೆ, ಸಾರಿ ಹಾಲನ್ನು ಅಷ್ಟೇ ಕುಡಿದು ನೀರನ್ನು ಬಿಟ್ಬಿಡ್ತದೆ. ಆ ಭೇದವನ್ನು ಅರಿತಕ್ಕಂಥ ಶಕ್ತಿ ಕೇವಲ ಹಂಸ ಪಕ್ಷಿಗಿದೆ. ಹಾಗೆ ಮನುಷ್ಯನಾಗಿರ್ತಕ್ಕಂಥವನಿಗೆ ಅಂತ ಶಕ್ತಿ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಗುರುವಿನ ಹತ್ರ ಇದೆ. ಗುರುವಿಗೆ ಗೊತ್ತಿದೆ ಯಾವುದು ಹಾಲು ಯಾವುದು ನೀರು ಅಂತ. ಅದಕ್ಕಾಗಿ ನಮಗೆ ಪದೇ ಪದೇ ಹೇಳ್ತಾ ಇರ್ತಾರೆ, ಈ ಸಂಸಾರ ಸುಳ್ಳು ಅಂತ. ಇದನ್ನ ಬಿಟ್ಟು ಬಿಡುವಂತಿರ್ತಾರೆ ಅವರು. ಹೆಂಗ್ ಬಿಡಬೇಕು? ನೀರಿನ ಹಾಗೆ ಬಿಟ್ಟು, ನೀರಿನ ಹಾಗೆ ತ್ಯಜಿಸ್ಬಿಡು. ಅದಕ್ಕೆ ಸಂತನಾದವನು ಯಾವತ್ತೂ ಹಂಸ ಪಕ್ಷಿ ಹಾಗಿರ್ತಾನೆ. ಇಲ್ಲಿ ನಮಗ ಗುರು ಸಾನ್ನಿಧ್ಯ ಯಾಕೆ ಬೇಕು ಅಂತಂದಾಗ ಸೋಸಿಕೊಡೋರು ಬೇಕು, ಜಗತ್ತನ್ನ ಸೋಸಿಕೊಡ್ಲಿಕ್ಕೆ ಬೇಕು. ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದನ್ನ ಸೋಸಿಕೊಡ್ಬೇಕು. ಹಾಗ ಇಲ್ಲಿ ಬಸವಣ್ಣ ಹೇಳ್ತಾನೆ, ಎತ್ತೆತ್ತ ನೋಡಿದ್ರೆ ಅತ್ತತ್ತ ನೀನೇ ದೇವ. ಎಲ್ಲಿ ನೋಡ್ತೀಯೋ ಕಣ್ಣು ಬಿಚ್ಚಿ ಅಲ್ಲೆಲ್ಲ ನೀನೇ ಕಾಣಕತ್ತೀಯೋ ಭಗವಂತ ಅಂತ. ಯಾಕೆ ಈ ಮಾತು ಬಂದಿದೆ ಅಂತ ಹೇಳಿದ್ರೆ, ಗುರು ಎಲ್ಲವನ್ನ ಹೇಳ್ತಾನೆ. ಅವನ ಕಣ್ಣಿಗೆ ಕಣ್ಣು ಬಿಟ್ಟರೆ ಸಾಕು, ಭಗವಂತನೇ ಕಾಣ್ತಾ ಇದ್ದಾನೆ. ಅಪ್ಪ ಇಷ್ಟೊತ್ತನೇ ಹೇಳ್ದ, ನಮಗೆ ಕಣ್ಣು ಬಿಟ್ಟರೆ ಆಶೆಗಳ ಪಂಜರ ಮುಂದೆ ನಿಂದಿರ್ತಾವು. ಆದ್ರೆ ಬಸವಣ್ಣನಿಗೆ ಆಶೆಗಳ ಬಂದು ನಿಲ್ತಾ ಇಲ್ಲ, ಅದರ ವಿರುದ್ಧ ದಿಕ್ಕಿನಲ್ಲಿ ಬಿಟ್ಟಿದ್ದಾನೆ. ಭಗವಂತನನ್ನ ಕಾಣ್ತಾ ಇದ್ದಾನೆ. ಮನುಷ್ಯರಲ್ಲಿ ಭಗವಂತ, ಪ್ರಾಣಿಗಳಲ್ಲಿ ಭಗವಂತ, ಗಿಡಮರಗಳಲ್ಲಿ ಭಗವಂತ, ಗಾಳಿಯಲ್ಲಿ ಭಗವಂತ, ಆಕಾಶದಲ್ಲಿ ಭಗವಂತ, ಬೆಳಕಿನಲ್ಲಿ ಭಗವಂತ, ನೀರಿನಲ್ಲಿ ಭಗವಂತ. ಏನು ನೋಡ್ತಿ ಅವ್ನು ನೀನೇ ಇದೆಯಲ್ಲ ಅಂತಾನೆ. ಅದಕ್ಕೆ ನಮ್ಗೇನ್ ಕಾಣಬೇಕು ಈಗ ಒಬ್ಬ ಶಿಷ್ಯರಾದಾಗ ಅಂತಂದ್ರೆ, ಎಲ್ಲಿ ನೋಡಿದ್ರು ಅಲ್ಲಿ ಗುರು ಕಾಣಬೇಕು. ಎಲ್ಲಿ ನೋಡ್ತೀಯೋ ಪ್ರಕೃತಿಯನ್ನ ಯಾವ ಕಡೆ ನೋಡಿದ್ರು ಕೂಡ ಗುರುವಾಣಿ ಬಂದು ನಿಲ್ಬೇಕು, ಗುರು ಬಂದು ನಿಂದಿರ್ಬೇಕು, ಗುರು ಕೊಟ್ಟಿರ್ತಕ್ಕಂಥ ಅರು ಬಂದು ನಿಂದಿರ್ಬೇಕು. ಅದಕ್ಕೆ ಹೇಳ್ತಾನೆ, ಎತ್ತೆತ್ತ ನೋಡಿದ ರತ್ತತ್ತ ನೀನೇ ದೇವ, ನೀರಿನಲ್ಲಿ ಭಗವಂತ, ಏನು ನೋಡ್ತಿ ಅವ್ನು ನೀನೇ ಇದೆಯಲ್ಲ ಅಂತಾನೆ. ಅದಕ್ಕೆ ನಮ್ಗೇನ್ ಕಾಣಬೇಕು ಈಗ ಒಬ್ಬ ಶಿಷ್ಯರಾದಾಗ ಅಂತಂದ್ರೆ, ಎಲ್ಲಿ ನೋಡಿದ್ರು ಅಲ್ಲಿ ಗುರು ಕಾಣಬೇಕು. ಎಲ್ಲಿ ನೋಡ್ತೀಯೋ ಪ್ರಕೃತಿಯನ್ನ ಯಾವ ಕಡೆ ನೋಡಿದ್ರು ಕೂಡ ಗುರುವಾಣಿ ಬಂದು ನಿಲ್ಬೇಕು, ಗುರು ಬಂದು ನಿಂದಿರ್ಬೇಕು, ಗುರು ಕೊಟ್ಟಿರ್ತಕ್ಕಂಥ ಅರು ಬಂದು ನಿಂದಿರ್ಬೇಕು. ಅದಕ್ಕೆ ಹೇಳ್ತಾನೆ, ಎತ್ತೆತ್ತ ನೋಡಿದ ರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಇದು ಏನು ವಿಸ್ತಾರವಾಗಿ ಹರಡಿ ಬಿಟ್ಟಿದೆಯಲ್ಲ, ಇದೆಲ್ಲ ನೀನೇ ಭಗವಂತ ಅಂತಾನೆ. ಇದೆಲ್ಲ ನೀನೇ ಭಗವಂತ. ವಿಶ್ವತೋ ಚಕ್ಷು ನೀನೇ ದೇವ, ಈ ವಿಶ್ವದ ತುಂಬ ನಿಮ್ಮ ಕಣ್ಣು ಅಂತಾನೆ. ವಿಶ್ವತೋ ಚಕ್ಷು ನೀನೇ ದೇವ, ಚಕ್ಷು ಅಂದ್ರೆ ಕಣ್ಣು. ಈ ವಿಶ್ವದ ತುಂಬ ಎಲ್ಲ ನಿನ್ನ ಕಣ್ಣುಗಳು ತುಂಬಿಬಿಡ್ತಾವ ಅಂತಾನೆ. ಅದಕ್ಕೆ ಕನಕದಾಸರು, ನಾವು ಚಿಕ್ಕವರಿದ್ದಾಗ ಕತೆ ಹೇಳ್ತಿದ್ರು. ಕನಕದಾಸರು ಇರ್ತಕ್ಕಂಥ ಶಾಲೆಗೆ ಒಬ್ರು ಗುರುಗಳು ಬಂದ್ರು. ಗುರುಗಳು ಬಂದು, ಇಲ್ಲ ಯಾರು ನೀವೆಲ್ಲ ಕೂಡ್ಕೊಂಡು ಯಾರೋ ನೋಡ್ಲಾರ್ದಲ್ಲಿ ಹೋಗಿ ಬಾಳೆಹಣ್ಣು ತಿಂದು ಬರ್ತೀರಿ ಅಂತೇಳಿ. ಅವಾಗ ಎಲ್ಲರೂ ಹೋಗಿ ಕೌದಿ ಮುಚ್ಕೊಂಡು ತಿಂದು ಬಂದ್ರು, ಕತ್ತಲಾಗ ಕುಂತ್ಕೊಂಡು ತಿಂದು ಬಂದ್ರು, ಎಲ್ಲಾ ಕಡೆ ತಿಂದು ಬಂದಾಗ ಕನಕದಾಸ್ ಹಂಗೆ ಇಟ್ಟಿದ್ನ. ಅವಾಗ ಕೇಳ್ತಾರೆ, ಯಾಕಪ್ಪ ನಿನಗೆ ಎಲ್ಲಿ ಯಾರು ಇಲ್ಲ ಜಾಗ ಸಿಗಲೇ ಇಲ್ಲ ಅಂತಾರೆ ಗುರುಗಳು. ಅವಾಗ ಕನಕದಾಸರು ಹೇಳ್ತಾರೆ, ಇಲ್ಲ ರೀ ನನಗೆ ಸಿಗಲೇ ಇಲ್ಲ, ಎಲ್ಲಿ ಹೋಗಿ ಬಿದ್ರು ಕೂಡ ನನಗೆ ಅವನೇ ಕಾಣಕತ್ತಾನ ಅಂದ. ಒಬ್ರು ನೋಡಕತ್ತಾನ ಅವನನ್ನ ಅಂದ. ಯಾರು ಅಂತ ಕೇಳಿದ್ರು, ಯಾರೋ ಗೊತ್ತಿಲ್ಲ ನನಗೆ, ಒಬ್ಬ ಒಟ್ಟ ನೋಡಿದಂಗ ಆಗತೈತಿ, ನನ್ಗೆ ಯಾರು ಜನ ಇಲ್ಲದಂತಹ ಜಾಗ, ಯಾರು ನೋಡದಂತಹ ಜಾಗ ನನ್ಗೆ ಸಿಗಬಹುದು. ವಾಪಸ್ ತಂದು ಗುರುಗಳ ಕೈಯಲ್ಲಿ ಬಾಳೆಹಣ್ಣು ಕೊಡ್ತಾರೆ. ಕತೆ ಹೇಳುತ್ತೆ ಅಂದ್ರೆ ಆ ಕಥೆಯ ಅರ್ಥ ಈಗ ಗೊತ್ತಾಗ್ತೈತಿ ನಮಗೆ. ಅದಕ್ಕೆ ಹೇಳ್ತಾನೆ, ವಿಶ್ವತೋ ಚಕ್ಷು ನೀನೇ ದೇವ, ಇಡೀ ವಿಶ್ವದ ತುಂಬಾ ಕಣ್ಣುಗಳು ನಿನವೇ ಇದ್ದಾವೆ ದೇವ. ವಿಶ್ವತೋ ಮುಖ ನೀನೇ ದೇವ, ಇಡೀ ವಿಶ್ವದ ತುಂಬೆಲ್ಲ ಮುಖ ನಿಂದೇ ಐತಿ, ನಾ ಹೆಂಗ ತಪ್ಪಿಸ್ಕೊಳ್ಳಿ ಹೇಳ್ತಾನೆ.
ವಿಶ್ವತೋ ಬಾಹು ನೀನೇ ದೇವ. ಈ ಇಡೀ ವಿಶ್ವವನ್ನ ತನ್ನ ಬಾಹುಗಳಿಂದ ಹಿಡಿದಿಟ್ಟುಬಿಟ್ಟಿದ್ದಾನೆ ಭಗವಂತ. ಎಲ್ಲರೂ ಬಂತು, ಎಲ್ಲ ಜೀವಿ ಜಂತುಗಳು ಬಂತು, ಗಿಡ ಮರಗಳು ಬಂತು, ಎಲ್ಲವನ್ನ ಹಿಡಿದಿಟ್ಟಿದ್ದಾನೆ. ಹೇಗಪ್ಪ ಅಂತ ಹೇಳಿದ್ರೆ, ತಿರುಗುವಂತಹ ಈ ಭೂಮಿ ಹೆಂಗ ತಿರುಗುವಂತಹ ಈ ಪೃಥ್ವಿ ಮೇಲೆ ಗಾಳಿ ಹೆಂಗ್ ನಿಂತಿರಬಹುದು? ಬರೇ ಕಲ್ಪನೆ ಮಾಡ್ರಿ ನೀವು. ಗಾಳಿ ಹೆಂಗ್ ನಿಂತಿರಬಹುದು? ತನ್ನ ಸುತ್ತ ತಿರುಗುತ್ತಾ, ತನ್ನ ಮೈ ಸುತ್ತ ಸುತ್ತ ಭೂಮಿ ಸೂರ್ಯನ ಸುತ್ತ ಸುತ್ತುವರಿದಿದೆ. ಇಷ್ಟು ಸುತ್ತುವರೆದ್ರು ಕೂಡ ಗಾಳಿ ಎಲ್ಲಿ ಹೋಗಕ್ಕಿಲ್ಲ. ಈ ಭೂಮಿ ಮೇಲೆ ಶೇಕಡ 71ರಷ್ಟು ನೀರೈತಿ, ಕೇವಲ 29ರಷ್ಟು ಮಾತ್ರ ಭೂಮಿ ಐತಿ. ನೀರ್ ಎಲ್ಲಿ ಹೊರಗೆ ಚೆಲ್ತಿಲ್ಲ. ಒಂದು ಚೆಂಡಿನ ಮೇಲೆ ಬಹುಶಃ ನೀರನ್ನು ಹಿಡಿದಿಡ್ಲಿಕ್ಕೆ ಸಾಧ್ಯ ಐತೆ ನಮಗೆ. ಇಡೀ ಇಂಥ ಪೃಥ್ವಿ ಒಂದು ಸಣ್ಣ ಹಳ್ಳನ್ನ ಹಿಂಗ್ ಮೇಲೆ ನಿಂದ್ರಿಸ್ಲಿಕ್ಕೆ ಆಗೋದಿಲ್ಲ ನಮಗೆ. ಇಡೀ ಭೂಮಂಡಲ ಅಂತಲೇ ನಿಂತೈತಿ ಅಂದ್ರೆ ಎಂತ ಶಕ್ತಿ ಇರ್ಬೋದು ಅಂತ ಭಗವಂತ. ಅದಕ್ಕೆ ಇಲ್ಲಿ ಹೇಳ್ತಾನೆ, ವಿಶ್ವತೋ ಬಾಹು ನೀನೇ ದೇವ. ಈ ಇಡೀ ವಿಶ್ವವನ್ನು ಹಿಡಿದಿಟ್ಟಿರತಕ್ಕಂಥ ಬಾಹುಗಳು ನೀನೇ ದೇವ. ನಿನ್ನ ಬಿಟ್ರೆ ಯಾರು ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಇದನ್ನ. ವಿಶ್ವತೋ ಪಾದ ನೀನೇ ದೇವ. ಈ ವಿಶ್ವದ ತುಂಬೆಲ್ಲ ನಿಮ್ಮ ಪಾದ ತುಂಬ್ಯಾವಂತ. ಈ ವಿಶ್ವದ ತುಂಬೆಲ್ಲ ನಿನ್ನ ಪಾದಗಳೇ ತುಂಬಿವೆ. ಅದಕ್ಕೆ ಇದು ಎಲ್ಲ ಕಂಡಿರ್ತಕ್ಕಂಥ ಅಲ್ಲಮ ನಾದೇವ.